ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ದೊಡ್ಡ ಪತ್ರೆಯಲ್ಲಿ ಅಂದರೆ ಸಾಂಬ್ರಾಣಿಯಲ್ಲಿ ಈ ಮಳೆಗಾಲದ ಸಂದರ್ಭದಲ್ಲಿ ರೋಗಗಳು ಅಂದರೆ ಏನಾದರೂ ಹುಷಾರು ತಪ್ಪದಿರುವಂಥದ್ದು ಅಥವಾ ಶೀತ ಆಗುವಂಥದ್ದು, ಕೆಮ್ಮ ಆಗುವಂಥದ್ದು, ಏನಾದರೂ ಒಂದು ಸಮಸ್ಯೆಗಳು ಬರುವಂಥದ್ದು ಸಾಮಾನ್ಯ. ಅಂಥ ಸಂದರ್ಭದಲ್ಲಿ ಅದರಲ್ಲಿ ಕೂಡ ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಸಾಂಬ್ರಾಣಿ ಎಲೆಯ ಔಷಧ ರಾಮಬಾಣ ಅಂತಲೇ ಹೇಳ್ಬೋದು. ಯಾವ ಯಾವ ರೋಗಗಳಿಗೆ ಈ ದೊಡ್ಡಪತ್ರೆ ಎಲೆಯ ಪ್ರಯೋಜನಕಾರಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ಕೊನೆ ತನಕ ವಿಡಿಯೋ ನೋಡಿ ಅದರ ಒಂದು ದೊಡ್ಡ ಪತ್ರೆ ಎಲೆಯ ಉಪಯೋಗವನ್ನು ಕೂಡ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದು ದೊಡ್ಡಪತ್ರೆ ಎಲೆ, ಇದು ಕಫ, ವಾತ, ಶೀತವನ್ನು ಕಡಿಮೆ ಮಾಡುವಂಥ ಗುಣ ಇದೆ. ಇದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಅದರ ಜೊತೆಗೆ ಈ ಪಚನ ಕ್ರಿಯೆ ಯಾರಿಗೆಲ್ಲ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು, ಅಂಥವರಿಗೆ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಈ ದೊಡ್ಡಪತ್ರೆ ಎಲೆಯ ರಸವನ್ನು ತೆಗೆದುಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಮಾಡುತ್ತೆ. ಅದರಲ್ಲಿ ಕೂಡ ವಾರಕ್ಕೊಮ್ಮೆ ಪ್ರತಿಯೊಬ್ಬರು ಕೂಡ ತೆಗೆದುಕೊಳ್ಳೇಬೇಕಾಗ್ತದೆ. ನಿಮ್ಮೆಲ್ಲರಿಗೂ ನೆನಪಿರ್ಬೋದು ಅಥವಾ ಗೊತ್ತಿರ್ಬೋದು, ನಾವೆಲ್ಲರೂ ಚಿಕ್ಕವರಿರುವಾಗ ನಮ್ಮ ಅಜ್ಜಿ ಅಮ್ಮಂದಿರೆಲ್ಲ ಈ ರಸವನ್ನು ಭಾನುವಾರದಿಂದಲೇ ಕೊಡ್ತಾಯಿದ್ರು. ಅದರಲ್ಲಿ ಒಂದು ದೊಡ್ಡಪತ್ರೆ ಎಲೆ ರಸವನ್ನು 4ರಿಂದ 5 ತೆಗೆದುಕೊಂಡ್ರೆ ತುಳಸಿ ಎಲೆ ಕೂಡ ಅಷ್ಟೇ ತೆಗೆದುಕೊಳ್ತಾಯಿದ್ರು. ಅದ್ರ ಜೊತೆಗೆ ಆ ರಸದೊಂದಿಗೆ ಜೇನನ್ನು ಬೆರೆಸ್ಬಿಟ್ಟು ಕೊಡ್ತಾಯಿದ್ರು. ನಮಗೆ ಆಸ್ಪತ್ರೆಗೆಲ್ಲ ಕರೆದುಕೊಂಡು ಹೋಗುವ ಸೀನ್ಗಳೇ ಇರ್ತಾ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಶೀತ ಬರಲಿ ಬರದೇ ಇರಲಿ ಈ ಒಂದು ನಿಯಮವನ್ನು ಫಾಲೋ ಮಾಡ್ತಾಯಿದ್ರು. ಅಂದರೆ ಈ ಮನೆಮದ್ದನ್ನು ಕೊಡುವಂಥದ್ದು ಇದೇ ಸಾಂಬ್ರಾಣಿ ಎಲೆ ಮಾತ್ರ ಅಲ್ಲ, ತುಳಸಿ ರಸ ಆಗಿರ್ಬುವಂಥದ್ದು, ಕಹಿಬೇವಿನ ಎಲೆ ಆಗಿರ್ಬುವಂಥದ್ದು, ತುಂಬಾ ಇನ್ನೂ ಹಲವಾರು ಮನೆಮದ್ದುಗಳಿದೆ, ಅವನ್ನೆಲ್ಲ ಕೊಡ್ತಾಯಿದ್ರು. ಆದರೆ ಈಗ ನಾವ್ಯಾರೂ ನಂಬ್ತಾ ಇಲ್ಲ ಅಲ್ವಾ ಮನೆಮದ್ದುಗಳನ್ನು, ಅದುವೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ನಾವು ಚಿಕ್ಕ ಚಿಕ್ಕ ಮಕ್ಕಳಿಗೆ ಶೀತ ಕೆಮ್ಮ ಆದಾಗ ಈ ಒಂದು ದೊಡ್ಡಪತ್ರೆ ಎಲೆ ವಾರಕ್ಕೊಮ್ಮೆ ಕೊಟ್ಟಾಗ ಆ ಒಂದು ಅದಕ್ಕೆ ಇನ್ನು ಮುಂದೆ ಬರುವ ಒಂದು ಶೀತ ಕೆಮ್ಮದಕ್ಕೆ ಒಂದು ಕಡಿಮೆ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಯಾರಿಗೆಲ್ಲ ನಿಮಗೆ ಅದು ಕೊಡ್ತಾಯಿದ್ರು ಅನ್ನುವಂಥ ನೆನಪಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ ನೋಡೋಣ. ಹಾಗೆ ನಾವೆಲ್ಲ ಈಗ ಮಕ್ಕಳಿಗೆ ಕೊಡ್ತಾನೆ ಇಲ್ಲ, ಯಾಕೆಂದರೆ ಈಗ ಚಿಕ್ಕ ಚಿಕ್ಕ ಸಮಸ್ಯೆಗೆ ಏನು ಮಾಡ್ತೇವೆ, ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದ್ರೇ ನಮಗೆ ಸಮಾಧಾನ ಹಾಗೆ ಆಗಿದೆ ಅಲ್ವಾ? ಹೌದು, ಈಗಿನ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ನಾವು ಮಕ್ಕಳನ್ನು ಆಸ್ಪತ್ರೆಗೆ ಕರೆದುಕೊಂಡೋಗಿ ಡಾಕ್ಟ್ರು ಏನೇ ಹೇಳಿದರೂ ಕೂಡ ಅದನ್ನು ಮಾಡಲಿಕ್ಕೆ ನಾವು ರೆಡಿಯಾಗಿರ್ತೇವೆ. ಆದರೆ ಈ ಮನೆಮದ್ದನ್ನು ನಾವು ಈವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಾವು ಆಸ್ಪತ್ರೆಗೆ ಹೋದಾಗ ಆಸ್ಪತ್ರೆಯಲ್ಲಿ ಮದ್ದು ಕೊಡ್ತಾರೆ, ಶೀತಕ್ಕೆ ಕೊಡ್ತಾರೆ, ಕಫಕ್ಕೆ ಕೊಡ್ತಾರೆ, ಕೆಮ್ಮಕ್ಕೆ ಕೊಡ್ತಾರೆ. ಈ 3 ಮದ್ದನ್ನು 3 ಬಾರಿ ಕೊಡಬೇಕಾಗ್ತದೆ. ಅಂದರೆ ಶೀತದ್ದು, ಕೆಮ್ಮದ್ದು ಎಲ್ಲವ. ಅದೇ ರೀತಿ ನಾವು ಈ ಒಂದು ಸಾಂಬ್ರಾಣಿ ಎಲೆಯನ್ನು ರಸವನ್ನು ಮಕ್ಕಳಿಗೆ ವಾರಕ್ಕೊಮ್ಮೆ ಶೀತ ಇರಲಿ ಇಲ್ಲದೇ ಇರಲಿ ನೀವು ಕೊಡ್ತಾ ಬನ್ನಿ. ವಾರಕ್ಕೆ ದಿನಕ್ಕೆ 2 ಬಾರಿ ಕೊಡ್ತಾ ಬನ್ನಿ. ನಾವು ಆಸ್ಪತ್ರೆ ಮದ್ದು ಹೇಗೆ ಕೊಡ್ತೇವೋ ಹಾಗೆ ಔಷಧದ ರೂಪದಲ್ಲಿ ಒಂದೊಂದು ಸ್ಪೂನ್ ಅಂತ ಕೊಡ್ತಾ ಬನ್ನಿ. ಖಂಡಿತವಾಗ್ಲೂ ಈ ಒಂದು ನಿಯಂತ್ರಣ ಆಗ್ತದೆ. ನಿಯಂತ್ರಣ ಆಗದೇ ಇದ್ದಾಗ ನೀವು ಆಗ ಆಸ್ಪತ್ರೆಗೆ ಹೋಗುವಂಥದ್ದು ಮಾಡಿ. ಇದರದ್ದು ಒಂದು ಪ್ರಯೋಜನ ತೆಗೆದುಕೊಳ್ಳಿ. ಯಾಕೆಂದರೆ ಇದು ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆಯೇ ಇದು ಬೆಳೆಸ್ಕೊಳ್ಳುವಂಥದ್ದು ತುಂಬ ಕಷ್ಟನೂ ಕೂಡ ಇಲ್ಲ. ನಮ್ಮ ಹಿತ್ತಲಲ್ಲಿ ಬೆಳೆಸ್ಕೊಳ್ಬೋದು, ಪಾಟ್ಗಳಲ್ಲಿ ಬೆಳೆಸ್ಕೊಳ್ಬೋದು. ಹಾಗೆ ಇದು ತುಂಬಾ ಪರಿಮಳ ಆದದಂತೂ ಇದು ಮನೆ ಸುತ್ತ ಕೂಡ ತುಂಬಾ ಒಂದು ಸುವಾಸನೆ ತುಳಸಿ ಗಿಡದ ಹಾಗೆಯೇ ಒಂದು ಒಳ್ಳೆಯದು, ಒಂದು ಮನೆ ತುಂಬ ಒಂದು ರೀತಿ ಆರೋಗ್ಯಕರವಾಗಿರ್ತದೆ ಅಂತಲೇ ಹೇಳ್ಬೋದು ದೇಹಗಳೆಲ್ಲ. ಸೊ ಅದ್ರ ಜೊತೆಗೆ ಇದನ್ನು ನಾವು ಬೇರು ಸಮೇತನೂ ಕೂಡ ನೆಟ್ಕೊಳ್ಬೋದು, ಹಾಗೆಯೇ ಕಟ್ ಮಾಡಿ ಕೂಡ ನೆಟ್ಕೊಳ್ಬೋದು, ಅಥವಾ ನಾವು ಎಲೆಗಳನ್ನೇ ಮಣ್ಣಿನಲ್ಲಿ ಇಟ್ಬಿಟ್ಟು ಅದು ಬೇರು ಸಮೇತ ಬರುವಂಥದ್ದು. ಸೊ ಇದು ಅಷ್ಟೊಂದು ಕಷ್ಟ ಇಲ್ಲ, ಒಂದು ಗೊಬ್ಬರ ಹಾಕಬೇಕಂತಲೇ ಏನು ಅಂತಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಇದು ಬೆಳೆಸ್ಕೊಳ್ಳುವಂಥ ಈ ಒಂದು ಸಾಂಬ್ರಾಣಿ ಎಲೆ ಅಂತಲೇ ಹೇಳ್ಬೋದು. ಈ ಮಕ್ಕಳಲ್ಲಿ ರ್ಯಾಸಸ್ ಆಗ್ತದಲ್ಲ, ಆ ಕಜ್ಜಿಗೆ ಮೊಡವೆಗೆಲ್ಲ ಇದು ಒಂದು ಉಜ್ಕೊಳ್ಳೋದ್ರಿಂದನೂ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲಿ ಇನ್ನು ಮುಂದಾದರೂ ಯಾರ ಮನೆಯಲ್ಲಿ ಇಲ್ಲ, ನಿಮ್ಮ ಮನೆಯಲ್ಲೂ ಕೂಡ ನೀವು ಇದನ್ನು ಇನ್ನು ಮುಂದಾದರೂ ಬೆಳೆಸ್ತೀರಾ ಅಂದ್ಕೊಂಡು ಭಾವಿಸಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೊಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.